Gajendragad ಪಟ್ಟಣದ ಶ್ರೀ ತುಳಜಾಭವಾನಿ ಪ್ರಾಥಮಿಕ ಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವ ಹಾಗೂ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಸೋಮವಾರ ನಡೆಯಿತು. ಧ್ವಜಾರೋಹಣವನ್ನು ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಲಾಲಪ್ಪ ರಾಠೋಡ್ ಧ್ವಜಾರೋಹಣ ನೆರವೇರಿಸಿದರು. ಇನ್ನು ಮಕ್ಕಳಿಂದ ಕನ್ನಡ, ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಯಲ್ಲಿ ಗಣರಾಜ್ಯೋತ್ಸವದ ನಿಮಿತ್ತ ಭಾಷಣ ಮಾಡಿದರು.
ಎಲ್ಲರಿಗೂ ಮುಂಜಾನೆ ಶುಭಾಶಯಗಳು. ನನ್ನ ಹೆಸರು ಧನು ರಾಠೋಡ್. ನಾನು ಮೂರನೇ ತರಗತಿ ಓದುತ್ತಿದ್ದೇನೆ. ಮೊದಲನೇದಾಗಿ ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಇಂದು ನಮ್ಮ ಸಂವಿಧಾನವು ಜಾರಿಗೆ ಬಂದಿ ದಿನವಾಗಿದೆ. ಜನವರಿ 26, 1950ರಂದು ಭಾರತವು ಸಂವಿಧಾನವು ಜಾರಿಗೆ ಬಂದಿತ್ತು. ನಾವು ನಮ್ಮ ಸಂವಿಧಾನವು ಜಾರಿ ಗೌರವಿಸಬೇಕು. ನನಗೆ ನನ್ನ ದೇಶ ಎಂದರೆ ತುಂಬ ಗೌರವ ಮತ್ತು ಪ್ರೀತಿ. ಧನ್ಯವಾದಗಳು.
नमस्कार, मेरा नाम तनुश्री जगलर है। आज 26 जनवरी है। हम भारत का गणतंत्र दिवस मना रहे हैं। भारत का राष्ट्रीय पर्व है। इस दिन भारत का विश्व का सबसे बड़ा प्रजातंत्र देश बना। जय हिंद। Everyone, my name is Deepti Choli. Today we are here to celebrate Republic Day. It is a special day for our country. On this day, by singing and smiling together, let's promise to be good and kind to everyone around us. I feel love my country and its history. Happy Republic Day to all my dear friends and teachers. Thank you. Jai Hind.
ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವೆಲ್ಲ ಇವತ್ತ ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟು ನೆಮ್ಮದಿಯಾಗಿ ಬಾಳ್ತಾ ಇದ್ದೇವೆ ಅಂದರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ. ಸಂವಿಧಾನವನ್ನು ಸಂವಿಧಾನದ ಪಿತಾಮಹ ಭಾರತ ರತ್ನ ಡಾಕ್ಟರ್ BR Ambedkar ಅವರು ನಮ್ಮ ದೇಶಕ್ಕಾಗಿ ಜನವರಿ 26, 1950ರಲ್ಲಿ ಇದನ್ನು ದೇಶಕ್ಕಾಗಿ ಅರ್ಪಣೆ ಮಾಡಿದರು. ಇವತ್ತು 77ನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ದೇಶ ಸಾಕಷ್ಟು ಜಾತಿ, ಧರ್ಮ, ವಿವಿಧ ಭಾಷೆಗಳು, ವಿವಿಧ ಸಂಸ್ಕೃತಿಗಳು, ಆಚಾರ ವಿಚಾರಗಳನ್ನು ಹೊಂದಿದಂತಹ ದೇಶ. ಆದರೂ ಕೂಡ ನಾವೆಲ್ಲರೂ ಒಗ್ಗಟ್ಟಿನಿಂದ ಬಾಳ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣನೇ ನಮ್ಮ ಸಂವಿಧಾನ. ಇವತ್ತ ಕೆಲವರಿಗೆ ಭಗವದ್ಗೀತೆ ಗ್ರಂಥ ಶ್ರೇಷ್ಠವಾದರೆ, ಕೆಲವರಿಗೆ ಬೈಬಲ್ಲು, ಕೆಲವರಿಗೆ ಕುರಾನ್, ಕೆಲವರಿಗೆ ರಾಮಾಯಣ, ಕೆಲವರಿಗೆ ಮಹಾಭಾರತ, ಹೀಗೆ ನಾವು ಹತ್ತು ಹಲವಾರು ಜಾತಿ ಧರ್ಮಗಳನ್ನು, ನಮ್ಮದೇ ಆಚಾರ ವಿಚಾರಗಳನ್ನು ಹೊಂದಿದ್ದರೂ ಕೂಡ ಅದು ನಮ್ಮ ಮನೆಗೆ ಮಾತ್ರ ಸೀಮಿತ. ಆದರೆ ನಾವು ಹೊರಗಡೆ ಬಂದಾಗ ನಮ್ಮ ದೇಶದ ಭಗವದ್ಗೀತೆ ಆಗಲಿ ಅಥವಾ ಇನ್ನೊಂದಾಗಲಿ ನಾವು ಸ್ಮರಿಸದೆ ನಮ್ಮ ದೇಶದ ಉತ್ತಮವಾದಂತಹ ಸಂವಿಧಾನವನ್ನು ಭಾರತ ರತ್ನ ಡಾಕ್ಟರ್ BR Ambedkar ಅವರು ಬರೆದಂತಹ ಈ ಸಂವಿಧಾನವನ್ನು ನಾವು ಈ ದೇಶದ ಭಗವದ್ಗೀತೆ, ರಾಮಾಯಣ, ಮಹಾಭಾರತಕ್ಕೆ ನಾವು ಎಷ್ಟು ನಮ್ಮ ಮನೆಯೊಳಗೆ ನಾವು ಮಹತ್ವ ಕೊಡ್ತಾ ಇದ್ದೇವೆ, ಈ ದೇಶಕ್ಕಾಗಿ ಅರ್ಪಿಸಿದಂತಹ ಈ ಸಂವಿಧಾನವನ್ನು ನಾವು ಯಾವತ್ತೂ ಮರೆಯುವ ಹಾಗಿಲ್ಲ. ಇವತ್ತ ಸಂವಿಧಾನದ ಅಡಿಯಲ್ಲಿ ನಾವು ಬಾಳ್ತಾ ಇದ್ದೇವೆ. ಇವತ್ತ ಎಲ್ಲರೂ ಕೂಡ ಗೌರವಿಸ್ತಕ್ಕಂಥ, ಎಲ್ಲರೂ ಕೂಡ ಅದಕ್ಕೆ ಮನ್ನಣೆಯನ್ನು ನೀಡ್ತಾ ಇದ್ದೇವೆ. ಅಂದರೆ ಅದನ್ನು ಬರೆಯೋದಕ್ಕೆ ಎಷ್ಟೊಂದು ಶ್ರಮ ಪಟ್ಟಿರಬೇಕು ನಮ್ಮ ಈ ದೇಶದ ಮಹಾನ್ ಚೇತನ ಡಾಕ್ಟರ್ BR Ambedkar ಅವರು. 11 ಜನ ಸದಸ್ಯರ ಒಂದು ಮಂಡಳಿಯೊಳಗೆ ಸತತವಾಗಿ 3.5 ವರ್ಷಗಳವರೆಗೂ ಪ್ರಯತ್ನಪಟ್ಟು ಅಧ್ಯಯನ ಮಾಡಿ ನಮಗೆ 356 ಅನುಚ್ಛೇದನಗಳನ್ನು ಒಳಗೊಂಡಂತಹ ಒಂದು ಸಂವಿಧಾನವನ್ನು ನೀಡಿದರು. ಇದನ್ನು ಓದ್ತಾ ಇದ್ದರೆ, ಇದರಲ್ಲಿರ್ತಕ್ಕಂಥ ಅಂಶಗಳನ್ನು ನಾವು ಅರ್ಥ ಮಾಡ್ಕೊತಾ ಇದ್ರೆ, ನಾವು ನಿಜವಾಗಲೂ ಇಂತಹ ಒಂದು ಸಂವಿಧಾನ ಇಡೀ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈಗ ನಾವು ನಮ್ಮ ಮಕ್ಕಳಿಗೆ ಅದರ ಬಗ್ಗೆ ಪರಿಪೂರ್ಣವಾದಂತಹ ಜ್ಞಾನವನ್ನು ನೀಡಬೇಕಾಗಿದೆ. ಯಾಕಂದರೆ ಎಲ್ಲರಲ್ಲಿಯೂ ಸಮಾನತೆ, ಸ್ವತಂತ್ರತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಹತ್ತು ಹಲವಾರು ನಮ್ಮ ಹಕ್ಕು ಬಾಧ್ಯತೆಗಳನ್ನು ನೀಡುವಲ್ಲಿ ನಮ್ಮ ಸಂವಿಧಾನ ಬಹಳ ಮಹತ್ವಪೂರ್ಣವಾದಂಥ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಇವತ್ತು ನಾವು ಯಾರೂ ಏನೂ ಮಾಡಲಾರ್ದಂಗೆ ಮತ್ತು ಅಹಿತಕರ ಘಟನೆಗಳಿಗೆ ಹಾಗೂ ಬೇಕಾದೇಶರಿ ಕ್ರಮಗಳಿಗೆ ನಿಷ್ಠುರವಾಗಿ ಇವತ್ತು ಕ್ರಮ ಜರುಗಿಸುವಂತಹ ಒಂದು ಪ್ರವೃತ್ತಿ ನಮ್ಮ ಸಂವಿಧಾನದ ಅಡಿಯಲ್ಲಿದೆ. ನಾವೆಲ್ಲ ಇವತ್ತು ನಮ್ಮ ಮನಸ್ಸೋ ಇಚ್ಛೆಯಾಗಿ ಬೆಳಿಬೋದಾಗಿತ್ತು. ಹಿಂದೆ ರಾಜ ಮಹಾರಾಜರು ಅದೇ ರೀತಿ ತಮ್ಮ ಆಡಳಿತವನ್ನು ನಡೆಸ್ತಾ ಇದ್ದರು. ಇಸ್ಕಿ ಲಾಠಿ ಉಸ್ಕಿ ಭೈನ್ಸ್ ಅಂಥೇಳಿ ಯಾರು ತಮ್ಮ ಪೌರತ್ವ ಮತ್ತು ಶೌರ್ಯವನ್ನು ಮೆರಿತಾ ಇದ್ರು ಅವರು ರಾಜರಾಗ್ತಾ ಇದ್ರು. ಎಷ್ಟೋ ಸಂಸ್ಥಾನಗಳು ಮುಳುಗಿ ಹೋಗ್ತಾ ಇದ್ದು ಮತ್ತೆ ಹುಟ್ಟುತ್ತಾ ಇದ್ದು. ಆದರೆ ದೇಶಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ದೇಶಕ್ಕಾಗಿ ಸ್ವಾತಂತ್ರ್ಯವನ್ನು ನೀಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ, ತಮ್ಮದೇ ಆದಂತಹ ಒಂದು ತ್ಯಾಗವನ್ನು ಮಾಡಿ ಇವತ್ತು ನಮ್ಮೆಲ್ಲರಿಗೂ ನೆಮ್ಮದಿಯ ನಿದ್ದೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹಾನ್ ಚೇತನರನ್ನು ಇವತ್ತು ನೆನೆಸ್ತಾ ಇದ್ದರೆ ನಾವೆಲ್ಲ ನಿಜವಾಗಲೂ ಅದೊಂದು ತಪ್ಪಾದೀತು. ಯಾಕಂದ್ರೆ ಅವರು ಸಾಕಷ್ಟು ತೊಂದರೆಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ.
ಆ ನಿಟ್ಟಿನಲ್ಲಿ ನಾವು ಇಂದು ಅವರನ್ನು ನೆನೆಸಿಕೊಂಡು ಇದನ್ನು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಮಾರ್ಗದರ್ಶನ ಮಾಡಿ ಸ್ವಾತಂತ್ರ್ಯ ತಂದುಕೊಟ್ಟವರ ಬಗ್ಗೆ ಗೌರವ ಘನತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನಮ್ಮ ಮಕ್ಕಳಿಗೂ ಕೂಡ ನಾವು ಸಲಹೆ ಸೂಚನೆಗಳನ್ನು ನೀಡಬೇಕು. ಅದೇ ರೀತಿ ಈ ಒಂದು ಶಾಲೆಯಲ್ಲಿ ಶಿಕ್ಷಕರು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಶಿಸಿ, ಇಲ್ಲಿ ನನ್ನನ್ನು ಕರೆದು ಎರಡು ಮಾತು ಮಾತನಾಡಿ.